ನಿಲ್ಲಿ, ನಿಮ್ಮ ಜೀವನದ ಐವತ್ತು ವರ್ಷ ನಂಗೆ ಬೇಕಿಲ್ಲ, ನಿಮ್ಮ ಇಪ್ಪತ್ನಾಲ್ಕು ಗಂಟೆಗಳು ಬೇಕಿಲ್ಲ, ಈಗ ಇದೇ ಕ್ಷಣ ನಿಮ್ಮ ಜಸ್ಟ್ ಐದು ನಿಮಿಷ ಬೇಕು ನನಗೆ. ಹೌದು, ಕರೆಕ್ಟಾಗಿ ಕೇಳಿಸ್ಕೊಂಡ್ರಿ, ಜಸ್ಟ್ ಫೈವ್ ಮಿನಿಟ್ಸ್ ನಿಮ್ಮ ಟೈಮ್ ನನಗೆ ಬೇಕು. ನಿಮ್ಮ ಮೊಬೈಲನ್ನು ನೀವು ಐದು ನಿಮಿಷ ಸ್ಕ್ರಾಲ್ ಮಾಡೋದನ್ನು ಬಿಟ್ಟು ನನಗೆ ಐದು ನಿಮಿಷ ಕೊಟ್ಟರೆ ನಾನು ನಿಮಗೆ ಒಂದು ಟೈಮ್ ಮಿಷನ್ ಕೊಡ್ತಾ ಇದ್ದೀನಿ, ಒಂದು Quantum Hack ಕೊಡ್ತಾ ಇದ್ದೀನಿ. ಅದು ನಿಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನು ಪೂರಾ ಹೈಜಾಕ್ ಮಾಡಿಬಿಡುತ್ತೆ. ಎಲ್ಲರೂ ಹೇಳ್ತಾರೆ ವೆಯ್ಟ್ ಮಾಡಿ, ನಮಗೆ ಏನಾದರೂ ಸಿಕ್ಕರೆ ಅದು ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಹಾಗೆಯೇ ಸಮಯ ಬಂದಾಗ ನಮಗೆಲ್ಲ ಸಿಗುತ್ತೆ ಅಂತಲೂ ಹೇಳ್ತಾರೆ. ಇದೆಲ್ಲ ಕೇಳೋದಕ್ಕೆ ಸರಿ, ಇದನ್ನು ನೀವು ಕ್ಯೂನಲ್ಲಿ ನಿಂತ್ಕೊಂಡು ಪಡ್ಕೊಳ್ಳೋವಂಥದ್ದು. ಯೂನಿವರ್ಸ್ಗೆ ಕಾಯಿಸೋದು ಗೊತ್ತಿಲ್ಲ ಅಂದರೆ ವೆಯ್ಟ್ ಮಾಡಿಸೋದು ಗೊತ್ತಿಲ್ಲ, ಅದು ಅರ್ಥ ಮಾಡ್ಕೊಳ್ಳೋದು ನಿಮ್ಮ ಫ್ರೀಕ್ವೆನ್ಸಿಯನ್ನು. ಆ್ಯಂಡ್ ನಿಮ್ಮ ಫ್ರೀಕ್ವೆನ್ಸಿಯನ್ನು ಚೇಂಜ್ ಮಾಡೋದಕ್ಕೆ ವರ್ಷಗಳು ತಿಂಗಳುಗಳು ಬೇಕಿಲ್ಲ, ಕೆಲವೇ ಕೆಲವು ಕ್ಷಣಗಳು ಸಾಕು. ಏನಾದರೂ ಈಗಲೇ ನಾನು ಹೇಳುವಂಥ ಒಂದು ಐದು ನಿಮಿಷದ ರಿಚುವಲ್ನ ಮಾಡಿದ್ರೆ ನಾನು ಬರೆದು ಕೊಡ್ತೀನಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ, ಎಸ್ ಒಂದು ದಿನದ ಒಳಗಡೆ ಆ ಒಂದು ನಿಮ್ಮ ವಿಶು ಅಥವಾ ಮ್ಯಾನಿಫೆಸ್ಟೇಷನು, ಅದಕ್ಕೋಸ್ಕರ ನೀವು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ದೀರಲ್ವ, ವೆಯ್ಟ್ ಮಾಡ್ತಾ ಇದ್ದೀರಲ್ವ, ಟ್ರೈ ಮಾಡ್ತಾ ಇದ್ದೀರಲ್ವ, ಅದು ನಿಮ್ಮ ಬಾಗಿಲಿಗೇನೆ ಬಂದು ನಿಲ್ಲುತ್ತೆ. ಈ ವಿಡಿಯೋ ನಿಮ್ಮ ಮುಂದೆ ಬಂದಿರೋದು ಒಂದು ಕಾಕತಾಳೀಯ ಅಥವಾ ಒಂದು ಕೋಇನ್ಸಿಡೆನ್ಸ್ ಅಲ್ಲ. ನಿಮಗೆ ಗೊತ್ತಿಲ್ಲದೆ ನೀವೊಂದು ರಿಕ್ವೆಸ್ಟನ್ನು ಕಳಿಸಿದ್ರಿ ಯೂನಿವರ್ಸ್ಗೆ, ಈ ವಿಡಿಯೋ ಮೂಲಕ ಅದು ನಿಮಗೆ ರಿಪ್ಲೈ ಮಾಡ್ತಾ ಇದೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡಿಬಿಟ್ರೆ ನಿಮ್ಮ ಒಂದು ಭವಿಷ್ಯವನ್ನು ನೀವು ದೂರ ತಳ್ತಿದ್ದೀರಾ ಅಂತ ಅರ್ಥ. ಇಫ್ ನೀವೇನಾದರೂ ಸ್ಟಾಪ್ ಮಾಡಿದ್ರೆ ಈ ಸಮಯವನ್ನು ನಿಮ್ಮ ಮುಷ್ಟಿಯಲ್ಲಿ ಹಿಡಿಯೋದನ್ನು ಕಲಿತೀರಾ ಅಂತ ಅರ್ಥ. ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕು ಈ ಒಂದು ಐದು ನಿಮಿಷದ ಜಾದು ಹೇಗೆ ಕೆಲಸ ಮಾಡುತ್ತೆ ಅಂತ. ಇದೇನು ಮ್ಯಾಜಿಕ್ ಹಾಗಾದರೆ? ಖಂಡಿತ ಅಲ್ಲ. ಇದು ನ್ಯೂರೋಪ್ಲಾಸ್ಟಿಸಿಟಿ ಮತ್ತು ಕ್ವಾಂಟಮ್ ಫಿಸಿಕ್ಸ್ನ ಒಂದು ಆಟ. ನಮ್ಮ ಮೈಂಡು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇರುತ್ತೆ, ಆದರೆ ಅದು ರಿಸೀವ್ ಮಾಡ್ಕೊಳ್ಳೋ ಮೋಡಲ್ಲಿ ಯಾವಾಗಲೂ ಇರಲ್ಲ. ಇಡೀ ದಿನ ನಿಮ್ಮ ಬ್ರೈನ್ ವೇವು ಬೀಟಾ ಸ್ಟೇಟಲ್ಲಿರುತ್ತೆ, ಅದು ತರ್ಕ ಮಾಡುತ್ತೆ, ಭಯ ಪಡ್ತಾ ಇರುತ್ತೆ, ಡೌಟ್ ಮಾಡ್ತಾ ಇರುತ್ತೆ. ಈ ಸ್ಟೇಟಲ್ಲಿ ನೀವೇನಾದರೂ ಕೇಳಿದ್ರೆ ಅದು ಯೂನಿವರ್ಸ್ಗೆ ಹೋಗಿ ರೀಚ್ ಆಗಲ್ಲ. ಆದರೆ ದಿನದಲ್ಲಿ ಕೆಲವು ಸ್ಪೆಷಲ್ ವಿಂಡೋಸ್ ಓಪನ್ ಆಗುತ್ತೆ, ಕೆಲವು ಪೋರ್ಟಲ್ಸ್ ಓಪನ್ ಆಗುತ್ತೆ. ಯಾವಾಗ ನಿಮ್ಮ ಮೈಂಡು ಬೀಟಾ ಸ್ಟೇಟಿಂದ ಆಲ್ಫಾ ಸ್ಟೇಟ್ಗೆ ಹೋಗುತ್ತೋ ಆ ಕ್ಷಣ, ಈ ಒಂದು ಟೈಮಲ್ಲಿ ನಿಮ್ಮ subconciousmind ಪೂರಾ ಓಪನ್ ಆಗಿರುತ್ತೆ, ಆ್ಯಕ್ಟಿವ್ ಆಗಿರುತ್ತೆ. ನಾನಿವತ್ತು ಹೇಳ್ತಾ ಇರೋ ಟೆಕ್ನಿಕ್ಕು, ಅದರ ಹೆಸರು ಐದು ನಿಮಿಷದ ಮ್ಯಾನಿಫೆಸ್ಟೇಷನ್. ಅಂದರೆ ರಿಯಾಲಿಟಿಯಿಂದ ಐದು ನಿಮಿಷ ನೀವು ಓವರ್ ರೈಡ್ ಮಾಡ್ತೀರಾ. ಓವರ್ ರೈಡ್ ಅಂದ್ರೆ ಏನು ನಿಮಗೆ ಗೊತ್ತಿದೆ. ಲ್ಯಾಪ್ಟಾಪಲ್ಲಿ ನಾವು ಯಾವುದೋ ಒಂದು ಪ್ರೋಗ್ರಾಮನ್ನು, ಓಲ್ಡ್ ಪ್ರೋಗ್ರಾಮನ್ನು ರನ್ ಮಾಡ್ತಾ ಇರ್ತೀವಿ, ನೀವು ಅದಕ್ಕೆ ನ್ಯೂ ಕೋಡ್ ಕೊಡ್ತೀರಾ, ಆಗ ಅದು ಚೇಂಜ್ ಆಗಿಬಿಡುತ್ತೆ. ಇದೇ ಥರ ನಿಮ್ಮ ಲೈಫಲ್ಲಿ ಈಗ ಬಡತನ, ಕಾಯಿಲೆಗಳು, ಒಂಟಿತನ ಅನ್ನೋ ಒಂದು ಓಲ್ಡ್ ಪ್ರೋಗ್ರಾಮ್ ರನ್ ಆಗ್ತಾ ಇದೆ ಅಲ್ವಾ? ನೆಕ್ಸ್ಟ್ ಐದು ನಿಮಿಷದಲ್ಲಿ ಆ ಒಂದು ಓಲ್ಡ್ ಪ್ರೋಗ್ರಾಮನ್ನು ಡಿಲೀಟ್ ಮಾಡೋಣ, ಹಾಗೆ ಒಂದು ನ್ಯೂ ಪ್ರೋಗ್ರಾಮನ್ನು ನಾವು ಇನ್ಸ್ಟಾಲ್ ಮಾಡೋಣ. ನೀವು ನಂಬಲ್ಲ, ಪ್ರಪಂಚದಲ್ಲಿರೋ ಎಲ್ಲ ಸಕ್ಸಸ್ಫುಲ್ ಪೀಪಲ್ಲು ಇದೇ ಟೆಕ್ನಿಕ್ಕನ್ನು ಯೂಸ್ ಮಾಡೋದು. ಅವರು ಅಥ್ಲೆಟ್ಸ್ ಆಗಿರ್ಬೋದು, ಕ್ರಿಕೆಟರ್ಸ್ ಆಗಿರ್ಬೋದು, ಇಲ್ಲ ಫಿಲ್ಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಅವರೆಲ್ಲ ಇದೇ ಒಂದು ಟೆಕ್ನಿಕ್ಕನ್ನು ಯೂಸ್ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಗಂಟೆಗಳಲ್ಲಿ ಕುತ್ಕೊಂಡು ಪೂಜೆ, ಧ್ಯಾನ ಅಥವಾ ಪ್ರೋಸೆಸ್, ಲಾಂಗ್ ಪ್ರೋಸೆಸ್ನ ಮಾಡೋದಕ್ಕೆ ಸಮಯ ಇರಲ್ಲ. ಸೊ ಅವರ ಮೈಂಡನ್ನು ಜಸ್ಟ್ ಐದು ನಿಮಿಷಕ್ಕೋಸ್ಕರ ಅವರು ಲೇಸರ್ ಬೀಮ್ ಥರ ಯೂಸ್ ಮಾಡಿಕೊಂಡು ಕಮಾಂಡ್ ಕೊಡ್ತಾರೆ.
ಯೂನಿವರ್ಸು ಆ ಕಮಾಂಡನ್ನು ತೊಗೊಂಡ್ಬಿಡುತ್ತೆ. ಹಾಗಾಗಿ ನೀವು ರೆಡಿ ಇದ್ದೀರಾ ನಿಮ್ಮ ರಿಯಾಲಿಟಿಯನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ? ಇದನ್ನು ಮಾಡೋದಕ್ಕೆ ಒಂದು ಶಾಂತವಾಗಿರೋ ಜಾಗವನ್ನು ನೀವು ಆರಿಸ್ಕೋಬೇಕು. Because next ಐದು ನಿಮಿಷ ಯಾವ ಡಿಸ್ಟರ್ಬೆನ್ಸ್ ಇರಬಾರ್ದು. ಒಂದು ಪೇಪರ್ ಮತ್ತು ಒಂದು ಪೆನ್ನನ್ನು ತಗೊಳ್ಳಿ. ಪೆನ್ನು ಬ್ಲೂ ಅಥವಾ ರೆಡ್ ಕಲರ್ ಇರಲಿ. ಐದು ನಿಮಿಷ ಎಲ್ಲಾನು ಮರ್ತು ಬಿಡಿ, ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ, ಡೀಪ್ ಬ್ರೀತನ್ನು ತಗೊಳ್ಳಿ, ಫೀಲ್ ಮಾಡಿ. ನೀವು ಈಗ ಪಾಸ್ಟಲ್ಲೂ ಇಲ್ಲ, ಫ್ಯೂಚರಲ್ಲೂ ಇಲ್ಲ, ಜಸ್ಟ್ ಈ ಪ್ರೆಸೆಂಟಲ್ಲಿ ಮಾತ್ರ ನೀವು ಇದ್ದೀರಾ ಅಂತ ಫೀಲ್ ಮಾಡಿ. ಒಂದು ವಿಷಯನ ನೀವು ಅರ್ಥ ಮಾಡ್ಕೋಬೇಕು, ನೀವು ಪಡ್ಕೋಬೇಕು ಅಂತಿರೋದು ಯಾಕೆ ನಿಮ್ಮಿಂದ ದೂರ ದೂರ ಆಗ್ತಾ ಇದೆ ಅಂತ. ಯಾಕೆ ಅದು ದೂರ ದೂರ ಓಡ್ತಾ ಇದೆ ಅಂದರೆ ನೀವು ಅದ್ರ ಬಗ್ಗೆ ಡೆಸ್ಪಿರೇಟ್ ಆಗಿ ವೇಟ್ ಮಾಡ್ತಾ ಇದ್ದೀರಾ. ಆ ಡೆಸ್ಪಿರೇಷನ್ ಇರಬಾರ್ದು. ವೇಟ್ ಮಾಡೋದು, ಡೆಸ್ಪಿರೇಟ್ ಆಗಿ ವೇಟ್ ಮಾಡೋದು ಅದೊಂದು ನೆಗೆಟಿವ್ ಎನರ್ಜಿ. ಯೂನಿವರ್ಸ್ ಹೇಳುತ್ತೆ ನಿಮ್ಮ ಹತ್ರ ನೀವು ವೇಟ್ ಮಾಡ್ತಾ ಇರೋದು ಇಲ್ಲ ಅಂತ. ಅದು ಮತ್ತೆ ಮತ್ತೆ ಯೂನಿವರ್ಸ್ಗೆ ಜ್ಞಾಪಿಸ್ತಾ ಇರುತ್ತೆ. ಯಾವಾಗ ನೀವು ಹೇಳ್ಕೊಳ್ತಾ ಇರ್ತೀರಾ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಜಾಬ್ ಇಲ್ಲ, ನನ್ನ ಹತ್ರ ಪಾರ್ಟ್ನರ್ ಇಲ್ಲ, ನನ್ನ ಹತ್ರ ಹೆಲ್ತ್ ಇಲ್ಲ ಅಂತ, ಆಗ ಯೂನಿವರ್ಸು ತಥಾಸ್ತು ತಥಾಸ್ತು ಅಂತ ಇರುತ್ತೆ. ಹಾಗಾಗಿ ನೀವು ಬಯಸೋದು ನಿಮ್ಮಿಂದ ದೂರ ಹೋಗ್ತಾನೆ ಇರುತ್ತೆ. ಸೊ ನಾವು ಇವತ್ತು ಆ ವೇಟಿಂಗ್ ಅನ್ನೋ ದಾರವನ್ನು ಕಟ್ ಮಾಡೋಣ. ಈ ಐದು ನಿಮಿಷ ಟೆಕ್ನಿಕ್ಕು, ಇದು ಟೈಮನ್ನು ನಿಮ್ಮ ಕೈಯಲ್ಲಿ ಹಿಡಿದಿಟ್ಟುಕೊಳ್ಳುವಂಥ ಒಂದು ಟೆಕ್ನಿಕ್. ಇದಕ್ಕೆ ಟೈಮ್ ಕೊಲ್ಯಾಪ್ಸ್ ಥಿಯರಿ ಅಂತಲೂ ಹೇಳ್ತಾರೆ. ಕ್ವಾಂಟಮ್ ಫಿಸಿಕ್ಸಲ್ಲಿ ಟೈಮ್ ಅನ್ನೋದು ಒಂದು ಸ್ಟ್ರೈಟ್ ಲೈನ್ ಅಲ್ಲ, ಎಲ್ಲ ಈಗಲೇ ಆಗ್ತಾ ಇರುತ್ತೆ. ನೀವು ರಿಚ್ ಅನ್ನೋ ವರ್ಷನ್ ಇದೆಯಲ್ಲ, ಅದು ಈ ಹೊತ್ತಲ್ಲಿ ಎಕ್ಸಿಸ್ಟೆಂಟ್ ಇದೆ. ನೀವು ಆರೋಗ್ಯವಾಗಿದ್ದೀರಾ ಅನ್ನೋ ವರ್ಷನ್ ಇದೆಯಲ್ಲ, ಅದು ಈಗಲೇ ಅದು ಪ್ರೆಸೆಂಟ್ ಇದೆ. ಅದು ಜಸ್ಟ್ ಅದರ ಫ್ರೀಕ್ವೆನ್ಸಿಯನ್ನು ನಾವು ಚೇಂಜ್ ಮಾಡಬೇಕಷ್ಟೇ. ಗೊತ್ತಿದೆ, ರೇಡಿಯೋದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಚಾನೆಲ್ಸ್ ಇದೆ. ಗಾಳಿಯಲ್ಲಿ ಎಲ್ಲ ಹಾಡು ಒಟ್ಟಿಗೆ ಪ್ಲೇ ಆಗ್ತಾ ಇರುತ್ತೆ. ಆದರೆ ನಿಮಗೆ ಕೇಳಿಸೋದು ಯಾವುದು? ನೀವು ಯಾವ ಫ್ರೀಕ್ವೆನ್ಸಿನ ಟ್ಯೂನ್ ಮಾಡ್ತೀರಲ್ವಾ ಆ ಚಾನಲ್ದು ಮಾತ್ರ ಅಲ್ವಾ? ಸೊ ಇದು ಹಾಗೇನೆ. ಈಗ ಐದು ನಿಮಿಷದ ಟೆಕ್ನಿಕ್ಕನ್ನು ಸ್ಟಾರ್ಟ್ ಮಾಡೋಣ. ಇದರಲ್ಲಿ ಮೂರು ರೂಲ್ಸ್ ಇದೆ. ಮೂರನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕು, ಯಾವುದನ್ನು ಮಿಸ್ ಮಾಡಬಾರ್ದು. ಮೊದಲನೇದು full focus. Next five minutes ನಿಮ್ಮ ಮೈಂಡಲ್ಲಿ ಯಾವ ಬೇರೆ ಥಾಟ್ಸು ಬರಬಾರ್ದು. Focus only on your desire. And ಎರಡನೇದು ಎಮೋಷನ್ನು. ಬರೀ ಮಾತುಗಳಲ್ಲಿ ಹೇಳಿದ್ರೆ ಏನೂ ಆಗಲ್ಲ, ಅದರಲ್ಲಿ ಭಾವನೆಗಳಿರಬೇಕು, ಫೀಲಿಂಗ್ ಇರಬೇಕು. ಮೂರನೇದು let go, ಬಿಟ್ಟು ಬಿಡಬೇಕು. ಈ ಟೆಕ್ನಿಕ್ಕನ್ನು ಮಾಡಿದ್ಮೇಲೆ ಕೆಲಸ ಆಗೋಯ್ತು ಅನ್ನೋ ರೀತಿನಲ್ಲಿ ನೀವು ಬಿಟ್ಬಿಡಬೇಕು. ಈಗ ಫೈವ್ ಮಿನಿಟ್ಸ್ ಟೆಕ್ನಿಕ್ಕನ್ನು ಸ್ಟಾರ್ಟ್ ಮಾಡೋಣ. ಈಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಡೀಪಾಗಿ ಬ್ರೀತಿಂಗ್ ತೆಗೆದುಕೊಳ್ಳಿ. ದೀರ್ಘವಾಗಿ ಉಸಿರನ್ನು ತಗೊಂಡು ಕೆಲವು ಸೆಕೆಂಡ್ ಅದನ್ನು ಹಾಗೆ ಹೋಲ್ಡ್ ಮಾಡಿ, ನಂತರ ದೀರ್ಘವಾಗಿ ಉಸಿರನ್ನು ಬಿಡಿ. ಇದನ್ನು ತ್ರೀ ಟೈಮ್ಸ್ ಮಾಡಬೇಕು. ಇದು ನಿಮ್ಮ ಮೈಂಡನ್ನು ಆಲ್ಫಾ ಸ್ಟೇಟಿಗೆ ತಗೊಂಡು ಹೋಗುತ್ತೆ. ಈಗ ಶಾಂತವಾಗಿದ್ದೀರಾ, ರೆಡಿ ಆಗಿದ್ದೀರಾ, ಪೆನ್ ಆ್ಯಂಡ್ ಪೇಪರ್ನ ತಗೊಳ್ಳಿ. ಆ್ಯಂಡ್ ನಿಮ್ಮ ಒಂದು ಡಿಸೈರನ್ನು, ಅದು ಸಿಂಗಲ್ ಡಿಸೈರ್ ಆಗಿರಲಿ, ಮಲ್ಟಿಪಲ್ ಡಿಸೈರನ್ನು ತಗೋಬೇಡಿ. ನಿಮಗೆ ಸದ್ಯದ ಪರಿಸ್ಥಿತಿಯಲ್ಲಿ ಪ್ರೆಸೆಂಟಲ್ಲಿ ಯಾವುದು ನಿಮಗೆ ಇಂಪಾರ್ಟೆಂಟ್ ಆಗಿದೆಯೋ ಅದನ್ನು ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಮನಿ ಅಥವಾ ಲವ್ ಅಥವಾ ಜಾಬ್ ಅಥವಾ ಹೆಲ್ತ್, ಇದರಲ್ಲಿ ಒಂದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸದ್ಯಕ್ಕೆ ಯಾವುದು ನಿಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸ್ತಿದೆಯೋ ಆ ಡಿಸೈರನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಒಂದು ಡಿಸೈರನ್ನು ಅಫರ್ಮೇಷನ್ ರೂಪದಲ್ಲಿ ನೀವು ಬರಿಬೇಕು. ಅದು ಪ್ರೆಸೆಂಟ್ ಟೆನ್ಸಲ್ಲಿರಬೇಕು, ಈಗಾಗಲೇ ಅದು ಆಗ ಹೋಗಿದೆ ಅನ್ನೋ ರೀತಿಯಲ್ಲಿ. ಅಫರ್ಮೇಷನನ್ನು ಹೇಗೆ ಬರಿಬೇಕು ಅಂದರೆ, for example, I am happy and grateful, ನನ್ನ ಹತ್ರ ನನ್ನ ಡ್ರೀಮ್ ಜಾಬ್ ಇದೆ. ಅಥವಾ I am happy and grateful, ನನ್ನ ಮ್ಯಾರೇಜು ನಾನು ಇಷ್ಟಪಟ್ಟಂಥ ಪರ್ಸನ್ ಜೊತೆ ಆಗಿದೆ. ಅಥವಾ I am happy and grateful, ನಾನು ತುಂಬ ಆರೋಗ್ಯವಾಗಿದ್ದೀನಿ. ಅಥವಾ I am happy and grateful, ನನ್ನ ಹತ್ರ ಐವತ್ತು ಸಾವಿರ ಅಮೌಂಟು ಇವತ್ತು ಬಂದಿದೆ. ಈ ರೀತಿಯಾಗಿ ನೀವು ಪ್ರೆಸೆಂಟ್ ಟೆನ್ಸಲ್ಲಿ ನಿಮ್ಮ ವಿಷನ್ನು ಬರೆದಾಗ ನಿಮ್ಮ subconciousmind ಗೆ ಆಶ್ಚರ್ಯ ಆಗುತ್ತೆ. ಅರೆ, ಇದೇಗಾಗ್ಬಿಡುತ್ತೆ, ಇದು ನಿಜನಾ, ಇದು ಟ್ರೂ ಅಲ್ಲ ಅಲ್ವಾ ಅಂತ ಅದು ಕನ್ಫ್ಯೂಸ್ ಆಗುತ್ತೆ. ಆದರೆ ಇಲ್ಲೇ ನೀವು ಅದನ್ನು ಯಾಮರ್ಸ್ಬೇಕು. ಹೇಗೆ ಅಂದರೆ, ಬರೆಯುವಾಗ ನಿಮ್ಮ ಮುಖದಲ್ಲಿ ನಗು ಇರಬೇಕು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಹೇಗಿರಬೇಕು ಅಂದರೆ, ನಿಮಗೆ ಜಾಬ್ ಸಿಕ್ಕಾಗ, ನಿಮ್ಮ ಮ್ಯಾರೇಜ್ ಆದಾಗ, ನಿಮ್ಮ ಹತ್ರ ಅಮೌಂಟ್ ಇದ್ದಾಗ, ನೀವು ತುಂಬ ಆರೋಗ್ಯವಾಗಿದ್ದಾಗ ಎಷ್ಟು ಪ್ರೌಡ್ ಫೀಲ್ ಮಾಡ್ತಾ ಇದ್ರಿ ಅಲ್ವಾ, ಅದೇ ರೀತಿ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಇರಬೇಕು, ಕಾನ್ಫಿಡೆಂಟ್ ಆಗಿರಬೇಕು. ಈ ಅಫರ್ಮೇಷನನ್ನು ಮೂರು ಸರಿ ಬರಿಬೇಕು. ಯಾಕೆಂದರೆ ಮೂರು ನಂಬರ್ ಇದೆಯಲ್ಲ, ನಂಬರ್ ತ್ರೀ ಅದು ಒಂದು ಮ್ಯಾಜಿಕ್ ನಂಬರು. ಮೂರು ಸರಿ ನೀವು ಬರೆಯೋದ್ರಿಂದ ಇದು ಫಿಸಿಕಲ್ ಡೈಮೆನ್ಷನ್ಗೆ ಬಂದ್ಬಿಡುತ್ತೆ. ಬರೆಯುವಾಗ ತುಂಬ ಹ್ಯಾಪಿಯಾಗಿ ಫೀಲಿಂಗಿಂದ ಬರಿಬೇಕು. ಹೇಗೆ ಪೆನ್ನಿಂದ ಇಂಕ್ ಪೇಪರ್ ಮೇಲೆ ಮೂಡ್ತಾ ಇರುತ್ತಲ್ಲ, ಅದನ್ನು ನೀವು ನೋಡ್ತಾ ಅಬ್ಸರ್ವ್ ಮಾಡ್ತಾ ಬರಿಬೇಕು. ಯಾಕಂದರೆ ಸುಮ್ಮನೆ ಏನೋ ಬರಿತಾ ಇದ್ದೀನಿ ಅಥವಾ ಸ್ಕೂಲ್ ಹೋಮ್ವರ್ಕ್ ಬರಿತಾ ಇದ್ದೀನಿ ಅಂತ ಅಂದ್ಕೊಂಡು ಬರಿಬೇಡಿ. ನೀವು ನಿಮ್ಮ ಹಣೆ ಬರಹನ ಚೇಂಜ್ ಮಾಡ್ತಾ ಇದ್ದೀರೋ ಅನ್ನೋ ರೀತಿನಲ್ಲಿ ನೀವು ಬರಿಬೇಕು. ಮೂರು ಸಾರಿ ಬರೆದ ಮೇಲೆ ಪೇಪರನ್ನು ಎರಡೂ ಕೈನಲ್ಲಿ ತಗೊಂಡು ವಿಜುವಲೈಸೇಷನ್ ಮಾಡಬೇಕು. ಇಲ್ಲೇ ನೈಂಟಿ ನೈನ್ ಪರ್ಸೆಂಟ್ ಮಿಸ್ ಆಗೋದು. ಯಾಕೆಂದರೆ ತುಂಬ ಜನ ಇದನ್ನು ಮಿಸ್ ಮಾಡ್ಕೋತಾರೆ. ಇಮ್ಯಾಜಿನೇಷನ್ ಮಾಡೋದಕ್ಕೆ ಅವ್ರ ಕೈಲಿ ಆಗಲ್ಲ. ಇದು ಸಾಧಾರಣ ಇಮ್ಯಾಜಿನೇಷನ್ ಅನ್ಕೋಬೇಡಿ, ಇದೊಂದು ಸೆನ್ಸರಿ ವಿಜುವಲೈಸೇಷನ್. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನೆಕ್ಸ್ಟ್ ಎರಡು ನಿಮಿಷ ಅಲ್ಲಿ ಒಂದು ಮೂವಿನ ನೀವು ರನ್ ಮಾಡಬೇಕು ಮೈಂಡಲ್ಲಿ. ಅದರಲ್ಲಿ ನೋಡಬೇಕು ನಿಮ್ಮ ವಿಶು ಪೂರ ಆಗಿದೆ ಅನ್ನೋ ಒಂದು ಫೀಲಿಂಗಿಂದ ನೀವು ಆ ಪಿಕ್ಚರನ್ನು ನೋಡಬೇಕು. ನೀವು ಮನಿ ಮ್ಯಾನಿಫೆಸ್ಟ್ ಮಾಡಿದರೆ ಕೈಯಲ್ಲಿ ಹಣದ ಕಂತೆಯನ್ನು ಹಿಡಿದಾಗ ಬರುವಂಥ ಫೀಲ್ ಹೇಗಿರುತ್ತೆ ಅದನ್ನು ನೀವು ಫೀಲ್ ಮಾಡಬೇಕು. ಅದನ್ನು ನೀವು ಕೌಂಟ್ ಮಾಡ್ತಾ ಇರೋ ಥರ ಫೀಲ್ ಮಾಡಬೇಕು. ಆ ಒಂದು ನೋಟಿನ ಸ್ಮೆಲ್ ಇರುತ್ತಲ್ಲ, ಅದನ್ನು ನೀವು ಫೀಲ್ ಮಾಡಬೇಕು. ಹಾಗೆಯೇ ಆ ನೋಟಿನ ಟೆಕ್ಸ್ಚರ್ ಇರುತ್ತಲ್ಲ, ಅದನ್ನು ಫೀಲ್ ಮಾಡಬೇಕು. ಹಾಗೆ ನೀವು ರಿಲೇಷನ್ಶಿಪ್ಪನ್ನು ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ಆ ಒಂದು ವ್ಯಕ್ತಿ, ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮ ಹತ್ರ ಇರೋ ಹಾಗೆ ನೀವು ಫೀಲ್ ಮಾಡಬೇಕು. ಅವರ ಧ್ವನಿಯನ್ನು ಫೀಲ್ ಮಾಡಬೇಕು, ಅವರ ಸ್ಪರ್ಶವನ್ನು ನೀವು ಫೀಲ್ ಮಾಡಬೇಕು. ನಿಮ್ಮ ಮೈಂಡ್ಗೆ ಕನ್ಫ್ಯೂಸ್ ಮಾಡಿಸ್ಬೇಕು ನೀವು, ಇದು ಕಲ್ಪನೆ ಅಲ್ಲ, ನಿಜ ಅಂತ. ಯಾಕಂದರೆ ನಿಮ್ಮ ಮೈಂಡ್ಗೆ ನಿಜ ಯಾವುದು ಕಲ್ಪನೆ ಯಾವುದು ಅನ್ನೋ ಡಿಫ್ರೆನ್ಸೇ ಗೊತ್ತಿಲ್ಲ. ಸೊ ಡೀಪಾಗಿ ನೀವು ಏನನ್ನೇ ಫೀಲ್ ಮಾಡಿದ್ರು ನಿಮ್ಮ ಬ್ರೈನ್ನ ನ್ಯೂರೋಕೆಮಿಸ್ಟ್ರಿ ಚೇಂಜ್ ಆಗಕ್ಕೆ ಶುರು ಆಗುತ್ತೆ. ಅದು ಡೊಪೊಮೈನ್ ಅಂದರೆ ಹ್ಯಾಪಿ ಹಾರ್ಮೋನ್ ಅಂತ ನಾವೇನು ಹೇಳ್ತೀವಿ, ಅದನ್ನು ರಿಲೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಇದೇ ಆ ಒಂದು ಕ್ಷಣ, ಇದರಲ್ಲೇ ಮ್ಯಾಜಿಕ್ ಆಗುತ್ತೆ, ಮಿರಾಕಲ್ ಆಗುತ್ತೆ. ಸೊ ವಿಜುವಲೈಸೇಷನ್ ಮಾಡುವಾಗ ನಿಮಗೆ ಒಂಥರ ಫೀಲ್ ಆಗಬೇಕು. ಅಂದರೆ ಒಂಥರ ಗೂಸ್ ಬಂಪ್ಸ್ ಅಂತಾರಲ್ಲ, ರೋಮಾಂಚನ ಅಂತಾರಲ್ಲ, ಅದೇನಾದರೂ ನೀವು ಫೀಲ್ ಮಾಡಿಬಿಟ್ರೆ ಅರ್ಥ ಮಾಡ್ಕೊಳ್ಳಿ, ಕನೆಕ್ಷನ್ನು ಬಿಲ್ಡ್ ಆಗ್ತಾ ಇದೆ ನಿಮ್ಮ ಮತ್ತು ಯೂನಿವರ್ಸ್ ಮಧ್ಯೆ ಅಂತ ಅರ್ಥ ಮಾಡ್ಕೊಂಬಿಡಿ. ನಿಮ್ಮ ಆರ್ಡರು ಪ್ಲೇಸ್ ಆಗಿದೆ ಅಂತ ಅಂದ್ಕೊಳ್ಳಿ. ವಿಜುವಲೈಸ್ ಮಾಡುವಾಗ ತುಂಬ ರಿಲೀಫ್ ಆಗಿರಬೇಕು. ಹೇಗೆ ಅಂದರೆ, ನೀವೇನಾದರೂ ಒಂದು ದೊಡ್ಡ ಸಂಕಷ್ಟದಿಂದ ಪಾರಾಗ್ಬಿಟ್ರೆ, ಅದು ಕಳೆದೋಗ್ಬಿಟ್ರೆ ರಿಲೀಫ್ ಆಗ್ಬಿಡ್ತೀರಲ್ವ, ಉಸ್ಸಪ್ಪ ಆಗೋಯ್ತು ಅಂತ ಕುತ್ಕೊಳ್ತೀರಲ್ಲ, ಅದೇ ಥರ ಇಲ್ಲಿ ದೀರ್ಘವಾಗಿ ಉಸಿರನ್ನು ತಗೊಂಡು ಹೇಳ್ಕೋಬೇಕು, ನನ್ನ ಕೆಲಸ ಆಯಿತು. ಇದನ್ನು ನೀವು ಫೀಲ್ ಮಾಡಬೇಕು. ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸು ನೀವು ಆ ಯೋಚನೆನ ಬಿಟ್ಬಿಡಬೇಕು. ಈಗ ಒಂದು ನಿಮಿಷ ಇದೆಯಲ್ಲ ಮುಂದೆ ಇರೋದು, ಅದು ತುಂಬ ಕ್ರಿಟಿಕಲ್ಲು. ಇದನ್ನು ನೀವು ಬೀಗ ಹಾಕೋದು ಅಂತ ಹೇಳ್ತಾರೆ. ನೀವು ಯೂನಿವರ್ಸ್ಗೆ ಮೆಸೇಜ್ ಕಳಿಸಿದ್ರಿ, ಈಗ ಆ ಮೆಸೇಜನ್ನು ನೀವು ಲಾಕ್ ಮಾಡಬೇಕು. ಯಾಕಂದರೆ ಯಾವುದೇ ಡೌಟ್ ಅಥವಾ ಭಯ ಅದನ್ನು ಡಿಲೀಟ್ ಮಾಡಬಾರ್ದು. ಇದಕ್ಕೆ ನೀವು ಒಂದು ವಿಶೇಷ ಮುದ್ರೆಯನ್ನು ನೀವು ಯೂಸ್ ಮಾಡ್ಕೋಬೇಕು. ಹೇಗೆ ಅಂದರೆ, ನಾವು ನಮಸ್ತೆ ಮಾಡ್ತೀವಲ್ಲ, ಈ ಥರ ನಮಸ್ತೆ ಮಾಡಿ ನಿಮ್ಮ ಎರಡು ಹೆಬ್ಬಟ್ಟನ್ನು ನಿಮ್ಮ ಹಾರ್ಟ್ ಅಂದರೆ ನಿಮ್ಮ ಹಾರ್ಟ್ ಚಕ್ರ ಇದೆಯಲ್ಲ, ಹೃದಯದ ಚಕ್ರ, ಅಲ್ಲಿ ನೀವು ಎರಡು ಹೆಬ್ಬಟ್ಟನ್ನು ಇಡಬೇಕು. ಹೃದಯದ ಹತ್ರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡು ತುಂಬ ಜಾಸ್ತಿ ಇರುತ್ತೆ. ಬ್ರೈನಿಗಿಂತ ಐದು ಸಾವಿರ ಹೆಚ್ಚು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡು ನಮ್ಮ ಹೃದಯದ ಹತ್ರ ಇರುತ್ತೆ. ನಿಮ್ಮ ಹಾರ್ಟ್ ಬೀಟನ್ನು ನೀವು ಫೀಲ್ ಮಾಡ್ತಾ ನಾನು ಹೇಳುವ ಮಂತ್ರವನ್ನು ನೀವು ಇವಾಗ ಹೇಳಬೇಕು. ಇದು ಯಾವುದು ಸಂಸ್ಕೃತದ ಮಂತ್ರ ಅಲ್ಲ, ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ಹೇಳಿ. ಎರಡು ಕೈಯನ್ನು ಜೋಡಿಸಿ ಹೃದಯದ ಹತ್ರ ನಿಮ್ಮ ಹೆಬ್ಬಟ್ಟನ್ನು ಇಟ್ಬಿಟ್ಟು ಹೇಳಿ, ಈಗ ಇದು ಆಗಿ ಹೋಯಿತು. ಅಂದರೆ ಇಂಗ್ಲೀಷಲ್ಲಿ it's done. ಇದನ್ನು ಮೂರು ಸರಿ ಹೇಳಿ, it's done, it's done, it's done. ಆ ನಂತರ ಮೂರು ಸರಿ ನೀವು ಯೂನಿವರ್ಸ್ಗೆ thank you universe, thank you universe, thank you universe ಅಂತ ಹೇಳಬೇಕು. ಯಾವಾಗ ನೀವು thanks ಹೇಳ್ತೀರಾ ಆಗ ನೀವು ಸೀಲ್ ಹಾಕ್ಬಿಡ್ತೀರಾ, ನಿಮ್ಮ ಕೆಲಸ ಆಗೋಯ್ತು ಅಂತ. ಯಾಕಂದರೆ ಕೇಳೋರು ಯಾವತ್ತು ಅಂದರೆ ಕೇಳ್ಕೊಳ್ತಾರಲ್ಲ, ಅವ್ರು ಯಾವತ್ತು thanks ಹೇಳಲ್ಲ, ಪಡೆದುಕೊಂಡ ಮೇಲೇ thanks ಹೇಳೋದಲ್ವಾ. ಈಗ ನಮ್ಗೆ ಯಾರಾದರೂ ಏನಾರ ಕೊಡ್ ಕೊಡಿ ಅಂತ ಕೇಳಿದಾಗ ನಾವು thanks ಹೇಳ್ತೀವಾ? ಕೊಟ್ಟ ಮೇಲೆ ತಾನೇ thanks ಹೇಳೋದು. ಹಾಗಾಗಿ ನೀವು ಇಲ್ಲಿ ಯೂನಿವರ್ಸ್ನ ಲಾಕ್ ಮಾಡ್ತಾ ಇದ್ದೀರಾ thanks ಹೇಳ್ಬಿಟ್ಟು. ಸೊ ಅಡ್ವಾನ್ಸ್ ಆಗಿ ಯಾವಾಗ ನೀವು thanks ಹೇಳ್ತೀರಾ ಆಗ ಬ್ರಹ್ಮಾಂಡಕ್ಕೆ ಅನಿವಾರ್ಯ ಆಗ್ಬಿಡುತ್ತೆ, ನೀವು ಕೇಳಿದ್ದನ್ನು ಕೊಡಲೇಬೇಕು ಅನ್ನೋದು. ಈಗ ನಿಮ್ಮ ಕಣ್ಣುಗಳನ್ನು ಓಪನ್ ಮಾಡಿ ಡೀಪ್ ಬ್ರೀತನ್ನು ತಗೊಳ್ಳಿ, ಪೇಪರನ್ನು ಫೋಲ್ಡ್ ಮಾಡಿ ನಿಮ್ಮ ದಿಂಬಿನ ಕೆಳಗೆ ಅಥವಾ ನಿಮ್ಮ ಪರ್ಸಲ್ಲಿ ಅದನ್ನು ಇಟ್ಕೋಬೇಕು. ಈಗ ಅದರಿಂದ ಡಿಟ್ಯಾಚ್ ಆಗಿಬಿಡಬೇಕು. ಮತ್ತೆ ಮತ್ತೆ ನೀವು ಥಿಂಕ್ ಮಾಡಬೇಡಿ. ಹೇಗೆ ಮೈಂಡ್ಸೆಟ್ನ ನೀವು ಇಟ್ಕೋಬೇಕು ಅಂದರೆ, ನೀವು ವಿಶ್ ಮಾಡಿರೋದು ಬರ್ತಾ ಇದೆ, it is on the way ಅನ್ನೋ ಒಂದು ಫೀಲ್ ಇರಬೇಕು ನಿಮಗೆ. ಮತ್ತೆ ಮತ್ತೆ ಚೆಕ್ ಮಾಡ್ತಾ ಇದ್ರೆ ಡೌಟಿನ ಒಂದು ಎನರ್ಜಿನ ಕಳಿಸ್ತೀರಾ, ಅದು ನೆಗೆಟಿವ್ ಎನರ್ಜಿ, ನಿಮ್ಮ ಆರ್ಡರು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಅಗಾಧವಾದ ನಂಬಿಕೆ ಇದ್ದರೆ ಮಾತ್ರ ಈ ಚಮತ್ಕಾರಗಳು ಆಗೋದು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಯಾವತ್ತು ರಿಯಾಲಿಟಿನ ಇಗ್ನೋರ್ ಮಾಡಿಬಿಡ್ಬೇಕು. ಹಣ ಇಲ್ಲ ಅಂತ ಥಿಂಕ್ ಮಾಡದೆ ನಿಮ್ಮ ಹತ್ರ ತುಂಬ ಹಣ ಇದೆ ಅಥವಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಣ ಬರ್ತಾ ಇದೆ ಅನ್ನೋ ಹಾಗೆ ನೀವು ಫೀಲ್ ಮಾಡಬೇಕು. ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಿಮಗೆ ಸಿಗ್ನಲ್ ಸಿಗೋಕ್ಕೆ ಶುರು ಆಗುತ್ತೆ. ನಿಮಗೆ ನಂಬರ್ಸ್ಗಳು ಕಾಣಿಸ್ಬೋದು, ಟ್ರಿಪಲ್ ಒನ್ನು, ಟ್ರಿಪಲ್ ಫೈವು, ಇದೆಲ್ಲ ಏಂಜಲ್ ನಂಬರ್ಸು. ನಿಮಗೆ ಫೋನ್ ಕಾಲ್ ಬರ್ಬೋದು ಅಥವಾ ನಿಮಗೆ ಯಾವುದಾದ್ರೂ ಒಂದು ಮನಿ ಕಾಯಿನ್ ಸಿಗ್ಬೋದು, ಒಳಗಿಂದ ಏನೋ ಒಂಥರ ಖುಷಿ ಫೀಲ್ ಆಗ್ಬೋದು. ಇದೆಲ್ಲ ಒಂಥರ ಯೂನಿವರ್ಸ್ನ ಸಿಗ್ನಲ್ಸು. ಸಿಗ್ನಲ್ಸ್ ಎಲ್ಲ ನಿಮಗೆ ಕಾಣಿಸಿದ್ರೆ ನಿಮ್ಮ ಮ್ಯಾನಿಫೆಸ್ಟೇಷನು ರೆಡಿ ಆಗ್ತಾ ಇದೆ ಅನ್ನೋ ಒಂದು ಸಿಗ್ನಲ್ನ ನೀವು ಐಡೆಂಟಿಫೈ ಮಾಡಬೇಕು. ಸಿಕ್ಕಾಗ ಆಕಾಶದ ಕಡೆ ನೋಡಿಬಿಟ್ಟು thank you universe ಅಂತ ಹೇಳಬೇಕು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಎಚ್ಚರಿಕೆ ನಾನು ಹೇಳ್ತಾ ಇದ್ದೀನಿ, ಈ ರಿಚುವಲ್ನ ಮಾಡಿದ್ಮೇಲೆ ಯಾರ ಹತ್ರನೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡಲೇಬಾರ್ದು. ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವರ ವೈಬ್ರೇಷನ್ಸ್ ಬೇರೆ, ನಿಮ್ಮ ವೈಬ್ರೇಷನ್ಸ್ ಬೇರೆ, ಎರಡು ಮ್ಯಾಚ್ ಆಗಲ್ಲ. ನೀವು ಏನೋ ಅವ್ರಿಗೆ ಹೇಳ್ತೀರಾ, ಅವರು ಹಾಸ್ಯ ಮಾಡ್ಬೋದು, ಅಯ್ಯೋ ಇದು ನಿಜವಾಗ್ಲೂ ಆಗುತ್ತಂತ ಅವರು ಡೌಟ್ ಮಾಡ್ಬೋದು. ಅವಾಗೇನಾಗುತ್ತೆ, ನೆಗೆಟಿವ್ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ, ನಿಮ್ಮ ನಂಬಿಕೆನ ಅದು ಹಾಳು ಮಾಡುತ್ತೆ, ನಿಮ್ಮೆಲ್ಲ ಶ್ರಮ ವ್ಯರ್ಥ ಆಗ್ಬಿಡುತ್ತೆ. ಚಮತ್ಕಾರಗಳು ಯಾವಾಗಲೂ ರಹಸ್ಯವಾಗಿ ಆಗಬೇಕು ಸ್ನೇಹಿತರೆ. ನಾವು ನೆಲದಲ್ಲಿ ಬೀಜವನ್ನು ಬಿತ್ತಿದಾಗ ಮತ್ತೆ ಮತ್ತೆ ನೆಲನ ಅಗದು ನಾವು ನೋಡಲ್ಲ. ಯಾಕೆಂದರೆ ಮೊಳಕೆ ಆಗೋದು ಕತ್ಲಲ್ಲಿ, ಅದು ನೆಲದ ಒಳಗಡೆ ಇದ್ದಾಗ, ಅದು ರಹಸ್ಯವಾಗಿದ್ದಾಗ ಮಾತ್ರ ಅದು ಮೊಳಕೆ ಹೊಡೆಯುತ್ತೆ. ಒಂದು ದಿನ ಅದು ಬೆಳಕನ್ನು ನೋಡುತ್ತೆ. ಯಾವಾಗ ರಿಸಲ್ಟ್ ಬರುತ್ತೆ ಆಗ ಎಲ್ರಿಗೂ ಗೊತ್ತಾಗುತ್ತೆ, ನೀವು ಹೇಳೋವಂಥ ಅವಶ್ಯಕತೆ ಇರೋದೇ ಇಲ್ಲ. ಈ ಐದು ನಿಮಿಷದ ರಿಚುವಲ್ಲು ನಿಮ್ಮ ಲೈಫನ್ನು ಚೇಂಜ್ ಮಾಡಿಬಿಡುತ್ತೆ ಸ್ನೇಹಿತರೆ. ಇಷ್ಟು ದಿನ ನೀವು ಬೇರೆಯವ್ರ ಹತ್ರ ಹೆಲ್ಪ್ ಕೇಳಿದ್ರಿ, ಅವರನ್ನು ನಂಬಿದ್ರಿ, ಅವರಿಗೆ ಕೆಲಸಗಳನ್ನು ಮಾಡಿಕೊಟ್ರಿ, ನಿಮಗೇನೋ ಒಳ್ಳೇದಾಗುತ್ತೆ ಅಂತ, ಏನೂ ಆಗಿಲ್ಲ ಅಂದರೆ ಈಗ ನೀವು ನಿಮ್ಮೊಳಗಿನ ಶಕ್ತಿಯ ಮೇಲೆ ನಂಬಿಕೆ ಇಡಬೇಕು, ಬ್ರಹ್ಮಾಂಡದ ಶಕ್ತಿಯ ಮೇಲೆ ನಂಬಿಕೆ ಇಡಬೇಕು. ನೀವು ಭಗವಂತನ ಅಂಶ, ನಾವೆಲ್ಲರೂ ಭಗವಂತನ ಅಂಶ. ಹಾಗಾಗಿ ನಿಮ್ಮ ಆ ಶಕ್ತಿಯ ಎಲ್ಲ ಅಗಾಧವಾದ ಶಕ್ತಿ ಇದೆಯಲ್ಲ, ಅದ್ರ ಮೇಲೆ ನಂಬಿಕೆ ಇಡಿ. ಟ್ವೆಂಟಿ ಫೋರ್ ಅವರ್ಸ್ ಡೆಡ್ಲೈನಲ್ಲಿ ಇದರ ಆಟ ಶುರು ಆಗುತ್ತೆ. ನನಗೆ ಕಮೆಂಟ್ ಮಾಡಿ five minutes magic start ಆಗಿದೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಬಾಯ್.